ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗುರುವಾರ ಸಂಜೆ ವೈದ್ಯ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ವೈದ್ಯ ವೃತ್ತಿಯಲ್ಲಿ ಸಮಾಜ ಸೇವೆಯನ್ನು ಬಹಳ ಉತ್ಕೃಷ್ಟವಾಗಿ ಮಾಡಬಹುದು ಎಂದು ತೋರಿಸುವ ಜೊತೆಗೆ ವೃತ್ತಿಯಲ್ಲಿ ತತ್ವ, ಸಿದ್ಧಾಂತ ಹಾಗೂ ವೃತ್ತಿ ನೈಪುಣ್ಯತೆಯನ್ನು ರೂಢಿಸಿಕೊಂಡಲ್ಲಿ ವಿಶ್ವಮಟ್ಟದಲ್ಲಿ ಖ್ಯಾತಿ ಪಡೆಯುವ ಹಾಗೂ ಜನರ ಮನದಲ್ಲಿ ಸದಾಕಾಲ ನೆಲೆಸಬಹುದು ಎಂದು ತೋರಿದ ಭಾರತ ರತ್ನ ದಿವಂಗತ ಡಾಕ್ಟರ್ ಬಿ.ಸಿ. ರಾಯ್ ಅವರು ಜನ್ಮದಿನವನ್ನು ಡಾಕ್ಟರ್ಸ್ ಡೇ ಎಂದು ಆಚರಿಸುವ ನಾವುಗಳು ಅವರ ತತ್ವ ಹಾಗೂ ಆದರ್ಶಗಳನ್ನು ಪಾಲನೆ ಮಾಡಬೇಕಿದೆ ಎಂದು ಅರವಳಿಕೆ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್ ತಿಳಿಸಿದರು. ವೈದ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಭಾರತ ರತ್ನ ದಿವಂಗತ ಡಾಕ್ಟರ್ ಬಿ.ಸಿ. ರಾಯ್ ಅವರು ಅವರಲ್ಲಿದ್ದ ಪಾಂಡಿತ್ಯದಿಂದ ಸಂವಿಧಾನದ ಪೀಠಿಕೆ ಸಮಿತಿ, ರಾಷ್ಟ್ರಧ್ವಜ ಹಾಗೂ ರಾಷ್ಟ್ರಗೀತೆ ಅನುಮೋದನೆ ಸಮಿತಿಯಲ್ಲಿ ಸೇವೆ ಸಲ್ಲಿಸುವ ಜೊತೆಗೆ ಪೂಜ್ಯ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಹಾಗೂ ದೇಶದ ಮಹಾನ್ ನಾಯಕರ ಒಡನಾಟ ಹಾಗೂ ಅವರಿಗೆ ಚಿಕಿತ್ಸೆ ನೀಡುವ ಮೂಲಕ ದೇಶ ಸೇವೆಯನ್ನು ಮಾಡಿದ ಶ್ರೇಷ್ಠ ವೈದ್ಯರು ಎಂದು ಅವರ ಸೇವೆಯನ್ನು ಸ್ಮರಿಸಿದರು. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ನಾಗೇಂದ್ರ, ನಿವೃತ್ತ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್, ವರ್ಗಾವಣೆಗೊಂಡ ಡಾಕ್ಟರ್ ದಿನೇಶ್, ಡಾಕ್ಟರ್ ರೇಖಾ ಹಾಗೂ ಡಾಕ್ಟರ್ ರಘು, ಡಾಕ್ಟರ್ ಅನಿತಾ, ಡಾಕ್ಟರ್ ಶಾಂಭವಿ ಇತರರು ಮಾತನಾಡಿದರು. ಭಾರತ ರತ್ನ ದಿವಂಗತ ಡಾಕ್ಟರ್ ಬಿ.ಸಿ. ರಾಯ್ ಪ್ರಶಸ್ತಿಯನ್ನು ಡಾಕ್ಟರ್ ಲಕ್ಷ್ಮೀಕಾಂತ್ ಹಾಗೂ ಡಾಕ್ಟರ್ ಧನಶೇಖರ್ ಅವರಿಗೆ ನೀಡಿ ಗೌರವಿಸಲಾಯಿತು. ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡಿರುವ ವೈದ್ಯರು, ದ್ವಿತೀಯ ಪಿಯು, ಎಸ್ಎಸ್ಎಲ್ಸಿ, ಡಿಗ್ರಿ ಪಡೆದ ವಿದ್ಯಾರ್ಥಿಗಳು, ವರ್ಗಾವಣೆಗೊಂಡ ವೈದ್ಯರು ಹಾಗೂ ನಿವೃತ್ತರಾದ ವೈದ್ಯರು ಹಾಗೂ ನೌಕರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ತವ್ಯಕ್ಕೆ ನಿಯೋಜನೆಗೊಂಡಿರುವ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಮಂಜುಳಾ, ಮೈಕ್ರೋಬಯಾಲಜಿಸ್ಟ್ ಡಾಕ್ಟರ್ ಮುರುಗೇಶ್, ಕೀಲು ಮತ್ತು ಮೂಳೆ ತಜ್ಞ ಡಾಕ್ಟರ್ ಮಲ್ಲರಾಜು, ಮಾನಸಿಕ ರೋಗ ತಜ್ಞರಾದ ಡಾಕ್ಟರ್ ರಾಜೇಶ್, ಹೃದ್ರೋಗ ತಜ್ಞ ಡಾಕ್ಟರ್ ನಟರಾಜ್, ಅರವಳಿಕೆ ತಜ್ಞ doctor Kiran, pathologist doctor Nagakanya, doctor Jayaprakash ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಡಾಕ್ಟರ್ ವಿನಯ್ ಕುಮಾರ್ ಸ್ವಾಗತಿಸಿದರು. ಹೃದ್ರೋಗ ತಜ್ಞ ಡಾಕ್ಟರ್ ನಟರಾಜ್ ನಿರೂಪಿಸಿದರು ಹಾಗೂ ಡಾಕ್ಟರ್ ಲೋಕೇಶ್ ವಂದಿಸಿದರು. ವೈದ್ಯರು ಹಾಗೂ ನೌಕರರ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ ಪ್ರದರ್ಶನ ಕಣ್ಮನ ಸೆಳೆಯಿತು. ವೇದಿಕೆಯಲ್ಲಿ ಡಾಕ್ಟರ್ ಎಚ್.ಕೆ. ರಮೇಶ್, ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವಿನಯ್ ಕುಮಾರ್, ಡಾಕ್ಟರ್ ಪ್ರತಿಭಾ ಹಾಗೂ doctor Amina, doctor Kusuma, doctor Selvakumar, doctor Dinesh Kumar, doctor Ashwathi, doctor Satish Kumar, doctor Ajay, doctor Bhavya, doctor Suhail Ahmed, ಶುಶ್ರೂಷಕ ಅಧಿಕಾರಿಗಳಾದ ಮೀನಾಕ್ಷಿ ಹಾಗೂ ರವೀಂದ್ರ ಕುಮಾರ್ ಹಾಗೂ ಇತರರು ಸಭೆಯಲ್ಲಿ ಭಾಗವಹಿಸಿದ್ದರು.